Hi hello, welcome back to my channel Keerthana Loka YouTube ಚಾನೆಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಗುಲಾಬ್ ಜಾಮೂನ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದು ಅಂದರೆ ಹೋಟೆಲಿಗೆ ಆರ್ಡ್ರ್ ಇದೆ, ಮುನ್ನೂರು ಆರ್ಡ್ರ್ ಇದೆ, ಅದನ್ನೇ ನಾನು ಮಾಡ್ತಾ ಇರೋದು. ಬನ್ನಿ ನೋಡುವ. ಇದನ್ನು ನಾನು ಒಂದು ಮುನ್ನೂರು ಗುಲಾಬ್ ಜಾಮೂನ್ ಮಾಡಿಕೊಡ್ಲಿಕ್ಕೆ ಹೇಳಿದರು, ಅದನ್ನೇ ನಾನೀಗ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇದನ್ನು ಎಷ್ಟು ಈಸಿಯಾಗಿ ಮಾಡ್ಬೋದು. ನಾನು ಮೊದಲು ಹಿಟ್ಟನ್ನೆಲ್ಲ ಕಲಿಸ್ಕೊಂಡು ಎಲ್ಲ ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಎಲ್ಲ ಉಂಡೆ ಮಾಡ್ಕೊಂಡು ಆಮೇಲೆ ಒಂದು ಸಲ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಇಲ್ಲಾಂದರೆ ಅದು ಮಾಡ್ತಾ ಮಾಡ್ತಾ ಉಂಡೆ ಮಾಡೋದು ಅದು ಸರಿ ಆಗಲ್ಲ. ಅದಕ್ಕೆ ಎಲ್ಲ ಉಂಡೆನೂ ಒಂದು ಸಲ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಕರಿಲಿಕ್ಕೆ ಚೆನ್ನಾಗಾಗುತ್ತೆ. ಅದು ಎಣ್ಣೆನೂ ಹೆಚ್ಚು ಹಿಡಿಯಲ್ಲ, ಬೇಗ ಬೇಗ ಆಗಿಬಿಡುತ್ತೆ. ನೋಡಿ ಎಷ್ಟು ರೌಂಡಾಗಿ ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಎಣ್ಣೆ ಇದು ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು, ಯಾಕಂದರೆ ಬೇಗ ಇದಾಗಿಬಿಡುತ್ತೆ, ಹಾಕಿದ ಕೂಡಲೇ ಕೆಂಪಾಗಿಬಿಡುತ್ತೆ. ಆ ರೀತಿ ಆಗಬಾರ್ದು, ಅದು ಒಳಗೆಲ್ಲ ಚೆನ್ನಾಗಿ ಕರಿಬೇಕು. ಅದ್ರ ಸಲುವಾಗಿ ಸಣ್ಣ ಫ್ಲೇಮ್ ಇಟ್ಕೊಂಡು ಕರಿಬೇಕು. ನಾನೆಲ್ಲ ಜಾಮೂನು ಇದು ಮಾಡ್ಕೊಂಡಿದ್ದೀನಿ, ಕರಿದಿಟ್ಕೊಳ್ತಾ ಇದ್ದೀನಿ. ಒಂದೇ ಸಲ ಪಾಕದಲ್ಲಿ ಹಾಕಿಬಿಡ್ತೀನಿ, ಹಾಕ್ತಾಯಿದ್ದೀನಿ. ಪಾಕದಲ್ಲಿ ಹಾಕಿ ಅದನ್ನು ಹೀಗೆ ಇದು ಮಾಡ್ತೀನಿ. ಈಗೆಲ್ಲನೂ ಕರಿತಾ ಇದ್ದೀನಿ. ಅದು ನನಗೆ ಈಗ ಗುಲಾಬ್ ಜಾಮೂನ್ ಮಾಡೋ ಆರ್ಡ್ರ್ ಬರ್ತಾ ಇದೆ, ಅದನ್ನೇ ಮಾಡ್ತಾ ಇದ್ದೀನಿ. ಈಗ ಒಬ್ಬಟ್ಟು ಬೆಳಗ್ಗೆ ಮಾಡಿಕೊಟ್ಟಾಗಿದೆ, ಈಗ ಅದೇ ಗುಲಾಬ್ ಜಾಮೂನನ್ನು ಮಾಡಿಕೊಡ್ಬೇಕು.
ಇದು ನೋಡಿ, ಸಕ್ಕರೆನ ನಾನು ಪಾಕ ಮಾಡಬೇಕಂತ ಈ ಬಾಣಲೆಯಲ್ಲಿ ಸಕ್ಕರೆನ ಹಾಕಿದ್ದೀನಿ. ಇದು ಒಂದು ಮೂರು ಕೆ ಜಿಯಷ್ಟು ಸಕ್ಕರೆ ಬೇಕು, ಅದನ್ನೇ ಹಾಕಿದ್ದೀನಿ. ಗ್ಯಾಸ್ ಮೇಲೆ ಇದು ಪಾಕ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ದೊಡ್ಡ ಬಾಣಲೆ, ಇದು ಅದರಲ್ಲಿ ಇಟ್ಟಿದ್ದೀನಿ ಪಾಕ ಮಾಡಲಿಕ್ಕೆ. ಅಂದರೆ ಹೀಗೆ ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ಹಾಕಿದರೆ ಗುಲಾಬಿ ಜಾಮೂನು ಗುಲಾಬ್ ಜಾಮೂನೆಲ್ಲ ಒಡೆಯಲ್ಲ, ಮತ್ತು ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಳ್ತದೆ. ಅದ್ರ ಸಲುವಾಗಿ ಇಷ್ಟು ದೊಡ್ಡ ಬಾಣಲೆ ಇದು ಪಾತ್ರೆ ತೊಗೊಂಡಿದ್ದೀನಿ. ಅದು ನಾನು ಯಾವತ್ತು ರವೆ ಎಲ್ಲ ಹುರಿತೀನಲ್ಲ, ಅದೇ ಪಾತ್ರೆ ಅದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಾಕದಲ್ಲಿ. ಈಗ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ನನ್ನ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.